ಕೇಂದ್ರ ಸರ್ಕಾರದ ಇಂಧನ ಸಚಿವಾಲಯದ ವತಿಯಿಂದ ಬೆಂಗಳೂರಿನ ಕೇಂದ್ರೀಯ ಶಕ್ತಿ ಸಂಶೋಧನಾ ಸಂಸ್ಥೆ ಸಿಪಿಆರ್ಐನಲ್ಲಿ ಶಕ್ತಿ ಸಂರಕ್ಷಣೆ ವಿಷಯದ ಕುರಿತು ರಾಜ್ಯ ಮಟ್ಟದ ಚಿತ್ರಕಲಾ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಸಿಪಿಆರ್ಐನ ಮಹಾ ನಿರ್ದೇಶಕರಾದ ಜೆ ಶ್ರೀದೇವಿ, ರಾಜ್ಯಸಭಾ ಸದಸ್ಯರಾದ ಲೆಹರ್ ಸಿಂಗ್ ಸಿರೋಯಾ ಸೇರಿದಂತೆ ಮತ್ತಿತರರು ವಿಜೇತರಿಗೆ ಬಹುಮಾನ ವಿತರಿಸಿದರು. ಗ್ರೂಪ್ ಎ ವಿಭಾಗದಲ್ಲಿ ಸಾರಂಗ್ ಸುಧಾಕರ್ ಪ್ರಥಮ, ನಿಧೀಶ್ ದ್ವಿತೀಯ, ಪ್ರಿಯದರ್ಶಿನಿ ತೃತೀಯ ಸ್ಥಾನ ಪಡೆದುಕೊಂಡರು. ಗ್ರೂಪ್ ಬಿ ವಿಭಾಗದಲ್ಲಿ ಧೃತಿ ಪ್ರಥಮ, ವಿನೀಶ್ ದ್ವಿತೀಯ, ಮಾನಸಿ ತೃತೀಯ ಸ್ಥಾನ ಪಡೆದುಕೊಂಡು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದರು.
ಹಾಗೆ ಹಾಗೆ ಎಲ್ಲ ಸ್ಮೈಲ್ ಮಾಡ್ತಾರೆ. Okay sir, okay, thank you.
ಬಳಿಕ ಜೆ ಶ್ರೀದೇವಿ, ಪರಿಸರ ಸಂರಕ್ಷಣೆಯ ಬಗ್ಗೆ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಅರಿವು ಮೂಡಿಸುವುದು ಸ್ಪರ್ಧೆಯ ಉದ್ದೇಶ. ಚಿತ್ರಕಲೆ ಕೇವಲ ಬಣ್ಣಗಳ ಮಿಶ್ರಣವಲ್ಲ, ಬದಲಿಗೆ ಆ ಕಲೆಯ ಮೂಲಕ ಹಲವು ವಿಷಯಗಳನ್ನು ಪರಿಣಾಮಕಾರಿಯಾಗಿ ಪ್ರಸ್ತುತಪಡಿಸಬಹುದು ಎನ್ನುವುದಕ್ಕೆ ಈ ಸ್ಪರ್ಧೆ ನೈಜ ಉದಾಹರಣೆ ಎಂದರು.
Competition have been made more relevant as far as the energy conservation is concerned, and it makes sure that the children get this important message in their minds to become more responsible citizens of India.
Lehar Singh Siroya, ಮುಂದಿನ ಭವಿಷ್ಯಕ್ಕೆ ಶಕ್ತಿ ಸಂರಕ್ಷಣೆ ಅತ್ಯಂತ ಅವಶ್ಯಕವಾಗಿದೆ.
आपस में कोई प्रांत का
ನೈಸರ್ಗಿಕ ಇಂಧನಗಳ ಬಳಕೆಗೆ ಹೆಚ್ಚಿನ ಒತ್ತು ಕೊಡಬೇಕು ಎಂದು ತಿಳಿಸಿದರು.
मिलजुल कर रहें और एक भारत श्रेष्ठ भारत का जो आदरणीय प्रधानमंत्री की कल्पना है उसको हम साकार करें, सार्थक करें और हम सब मिलकर के विकसित भारत की दिशा में इस देश को आगे बढ़ाने में काम करें। और इसमें इस इंस्टीट्यूशन का बहुत बड़ा रोल है।
ದೂರದರ್ಶನದೊಂದಿಗೆ ಬಹುಮಾನ ವಿಜೇತರಾದ ಧೃತಿ, ಚಿತ್ರಕಲೆ ಬಗ್ಗೆ ಮೊದಲಿನಿಂದಲೂ ಸಾಕಷ್ಟು ಆಸಕ್ತಿ ಇದೆ, ಪೋಷಕರ ಪ್ರೋತ್ಸಾಹ ಮರೆಯುವಂತಿಲ್ಲ ಎಂದರು.
ಈವನ್ ಈಗ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗುವಾಗ ಸಹ ನನಗೆ ತುಂಬ ಎಂತ ಆಗ್ತದೆ ಏನೋ ಅಂತ ಭಯ ಅಂತೂ ಇತ್ತೇ, ಮಾತ್ರ ಪ್ರೈಸ್ ಬಂದಾಗ ನಿಜಕ್ಕೂ ತುಂಬ ಖುಷಿಯಾಯಿತು. ಹಾಗೆ ನಾನು ಬೇರೆ ಬೇರೆ ಕಾಂಪಿಟೇಷನ್ಗೆ ಹೋಗಿದ್ದೇನೆ, ಮಾತ್ರ ಇದೊಂದು ಎಂಥದೋ ತುಂಬವೇ ಅದ್ಭುತವಾದ ಸ್ಪರ್ಧೆ ಅಂತ ನನಗೆ ಎನಿಸಿತು.
It was my dream to take my parents to Delhi, and now that I've got third place, I can uh, do it uh, for sure. And uh, my thanks, my
ಮತ್ತೋರ್ವ ವಿಜೇತೆ Manasi, ಬಹುಮಾನ ಪಡೆದಿದ್ದು ಬಹಳ ಸಂತಸ ತಂದಿದೆ. ನನ್ನೊಂದಿಗೆ ಪೋಷಕರನ್ನೂ ರಾಷ್ಟ್ರಮಟ್ಟದ ಸ್ಪರ್ಧೆ ಪ್ರಯುಕ್ತ ದೆಹಲಿಗೆ ಕರೆದೊಯ್ಯುವುದೆಂಬ ವಿಷಯವನ್ನು ಇಮ್ಮಡಿಗೊಳಿಸಿದೆ ಎಂದರು.
I'm very thankful to him. And it was a collective effort and.